ದಿನ ಕಾಲಿಗೆಲ್ಲ ಕಾಲು ಚೀಲ ಹಾಕೊಂಡು ಮಲ್ಕೋತೀನಿ ಅಂದ್ಬಿಟ್ಟು ಜಿಲ್ಲೆ ಬಂದು ಬಂದು ಇಲ್ಲಿ ಕಚ್ಚೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಲ್ಲೂ ಗಾಯ ಮಾಡಿದೆ, ಮತ್ತು ಇಲ್ಲಿ ಮತ್ತು ಇಲ್ಲಿ ನೋಡಿ ಎಲ್ಲ ಗಾಯ ಮಾಡಿಬಿಟ್ಟು ಹೋಗ್ಬಿಟ್ಟೈತೆ. ಹಂಗಾಗಿ ಏನು ಮಾಡಿದೆ ಗೊತ್ತಾಯ್ತು ಅದಕ್ಕೆ, ಕಾಲು ಚೀಲ ಹಾಕತ್ತಾಳೆ ಇವಳು, ಇಲ್ಲೆಲ್ಲ ಕಾಲು ಫ್ರೀ ಇರುತ್ತೆ ಅಂತ. ಪ್ಯಾಂಟ್ ಹಾಕಿ ಮಲಗಿದ್ರು ಬಂದು ಬಂದು ಕಚ್ಚೋಗ್ತಾಯಿತ್ತು. ಆಮೇಲೆ ಏನು ಮಾಡಿದೆ, ಇವತ್ತು ಈ ರಾಮಬಾಣ ಎಲ್ಲೋ ಇತ್ತು ಹುಡುಕ್ತೆ. ರಾತ್ರಿ ಅದೇ ಕೆಲಸ ಮಾಡ್ಕೊಂಡು ಹುಡುಕಿ ಕಾಲಿಗೆಲ್ಲ ಬರ್ಕೊಂಬಿಟ್ಟೆ. ಸಿಟ್ಟು ಬಂದ್ಬಿಟ್ಟಿತ್ತು ನನಗೆ. ಎಲ್ಲಿ ನೋಡ್ರು ಕಚ್ಚುತ್ತೆ ಬಂದು, ಏನು ಮಾಡೋದು, ಕಾಲು ಚೀಲ ಹಾಕ್ಕೊಂಡ್ರು ಕಚ್ಚುತ್ತೆ, ಪ್ಯಾಂಟ್ ಹಾಕೊಂಡ್ರು ಕಚ್ಚುತ್ತೆ. ಆಮೇಲೆ ಏನು ಮಾಡಿದೆ, ಎಲ್ಲ ಸುತ್ತ ಬರೆದ್ಬಿಟ್ಟೆ. ಬರೆದ್ಬಿಟ್ಟು ಕಾಲಿಗೆಲ್ಲ ಬರ್ಕೊಬಿಟ್ಟಿದ್ದೆ. ಹಂಗಾಗಿ ಇವತ್ತು ಕಚ್ಚಿಲ್ಲ. ಅಯ್ಯಪ್ಪ, ದಿನ ಬರ್ಕೊಂಡು ಮಲ್ಕೋಬೇಕಷ್ಟೇ ಇನ್ಮೇಲೆ. ಕಾಲು ಚೀಲ ಹಾಕತ್ತಾಳೆ ಅಂತೇಳಿ ಇಲ್ಲೆಲ್ಲ ಕಚ್ಚೋಕೆ ಸ್ಟಾರ್ಟ್ ಆಗಿದೆ. ಮತ್ತು ಇನ್ನೆಲ್ಲೆಲ್ಲಾರು ಕಚ್ತದೋ ಏನು ಕತೆ ನಂಗೆ ಗೊತ್ತಾಗಲ್ಲ, ಮಾಡಲ್ಲ. ಅದು ಗೊತ್ತಾಗ್ಬಿಟ್ಟಿದೆ, ಕಾಲು ಸೆನ್ಸೇಷನ್ ಇಲ್ಲ, ಕಚ್ಬಿಟ್ಟು ಹೋದ್ರೆ ಏನಾಗಲ್ಲ ಬಿಡು ಅಂತ. ಹಂಗಾಗಿ ಬಂದು ಬಂದು ಕಚ್ಚೋದು.
Hi hello good morning. ಬೆಳಗ್ಗೆನೇ ರೆಡಿಯಾಗಿ ಹೊರಟಿದ್ದೀನಿ, ಒಂದು ಕೆಲಸ ಇದೆ. ರಾತ್ರಿ ತಂದಿದ್ದು ಹೂವು ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು, ಮುಡ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ತಗೊಬಂದಿದ್ದೆ, ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು. ಬಟ್ ಸ್ವಲ್ಪ ಬಲ್ತ್ಬಿಟ್ಟಿದೆ. ಬಟ್ ಏನು ಮಾಡೋಕ್ಕಲ್ಲ, ಹಾಕ್ಬೇಕಷ್ಟೆ, ಸಾಂಬಾರು ಮಾಡಬೇಕು. ಮತ್ತು ಹಸಿ ಕಾಳು ತೊಗೊಂಡು ಬಂದಿದ್ದೆ, ಬೇಯ್ಸೋಕೆ ಹಾಕಿದ್ದೀನಿ ಆಲ್ರೆಡಿ. ಇದೊಂದು ಸ್ವಲ್ಪ ಹಂಗೆ ಇಟ್ಟಿದ್ದೀನಿ, ಬಿಡಿಸ್ತಾ ಇದ್ದೆ. ಬಿಡಿಸಿ ಹಾಕೋ ಹೊತ್ತಿಗೆ ಟೈಮೇ ಆಗ್ಬಿಡುತ್ತಪ್ಪ. ಇವತ್ತೆಲ್ಲ ಓಡಾಡ್ಕೊಂಡು ಬಂದು ಸಾಕಾಯಿತು ಮನೆ ಹುಡ್ಕೊಬರಕ್ಕೆ ಹೋಗಿ. ಬಿಸಿ ಮುದ್ದೆ ಮಾಡ್ಕೊಂಡಿದ್ದೀನಿ, ನೈಟ್ದೆ ಮೊಸರು ಸಾಂಬಾರು. ಬೆಳಗ್ಗೆ ನಮ್ಮ ಮನೇಲಿ ಇಲ್ಲದೆ ಇರೋದಕ್ಕೆ ನಾನು ಸುಮ್ಮನೆ ಸಾಂಬಾರು ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ನುಗ್ಗೆ ಸೊಪ್ಪು ಒಂದು ಸಾಂಬಾರು ಮಾಡೋಣ ಅಂದ್ಕೊಂಡೆ, ಬೇಡ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಮತ್ತು ಹಸಿ ಕಾಳು ಹಾಕಿ ಒಗ್ಗರಣೆ ಏನೂ ಮಾಡಿಲ್ಲ, ಬೆಳಗ್ಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ತಕ್ಷಣಕ್ಕೆ ಹೊಟ್ಟೆ ಹಸಿತಾಯಿತು. ಆಗಲೇ ಟೈಮಾಗಲೇ ಹತ್ತು ಗಂಟೆ ಆಗಿಬಿಟ್ಟಿದೆ. ಹತ್ತು ಗಂಟೆ ಹತ್ತು ನಿಮಿಷ ಆಗಿದೆ. ಇನ್ನು ಪಾತ್ರೆ ತೊಳೆಯೋದು ಬಾಕಿ ಇದೆ.